ಬೇಸಿಗೆಯಲ್ಲಿ ಎಸ್ಪೆಷಲಿ ಬರುವಂತಹ ಅಲರ್ಜಿ, ಸೀನು, ಶೀತ ಇದೆಲ್ಲದಕ್ಕೂ ಒಂದು ಬೆಸ್ಟ್ ಮೆಡಿಸಿನನ್ನು ಇವತ್ತು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಫಸ್ಟಿಗೆ ಒಂದು ಕುಟ್ಟಾಣಿಗೆ ನಾನು ಒಂದು ಚಮಚ ಆಗುವಷ್ಟು ಕೊತ್ತಂಬರಿ ಅಥವಾ ಧನಿಯಾ ಕಾಳುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅರ್ಧ ಚಮಚ ಆಗುವಷ್ಟು ಜೀರಿಗೆ. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಫೈನ್ ಪೌಡರ್ ಬೇಕಂತ ಇಲ್ಲ, ಸ್ವಲ್ಪ ಕರೆಕ್ಟಾಗಿ ತರಿ ತರಿ ಆದರೂ ಕೂಡ ಸಾಕು. ನಾವು ಬೇಕಂದ್ರೆ ಇದನ್ನ ರೆಗ್ಯುಲರ್ ಆಗಿ ಕೂಡ ಯೂಸ್ ಮಾಡ್ಬೋದು, ಹಾಗಾಗಿ ಪೌಡರ್ ಜಾಸ್ತಿ ಮಾಡಿ ಇಟ್ಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ ನಮಗೆ. ಇದಿವಾಗ ತರಿ ತರಿಯಾಗಿ ಪುಡಿಯಾಗಿದೆ, ಇಷ್ಟ ಆದರೆ ಸಾಕು ನಮಗೆ. ಈ ಥರ ಆಗಿದೆ ನೋಡಿ. ಈಗ ಫಸ್ಟಿಗೆ ಈ ಒಂದು ಪಾತ್ರೆ ತಗೊಂಡು ಅದಕ್ಕೆ 200 ml ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಬಿಸಿಗಿಟ್ಕೊಳ್ಬೇಕು. ನೀರು ಸ್ವಲ್ಪ ಬಿಸಿ ಆಗ್ಬೇಕು ಹಿಂಗೇನೆ. ಫಸ್ಟಿಗೆ ನೀರು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ನಾವು ಪೌಡರ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಕೊಳ್ಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಇದನ್ನ ದೊಡ್ಡ ಉರಿಯಲ್ಲೇ ಫಸ್ಟಿಗೆ ಒಂದು ಕುದಿ ಬರೋಕೆ ಬಿಡಬೇಕು. ನಾರ್ಮಲ್ ಆಗಿ ಉರಿ ಶೀತ ಆಗೋದು ಅಂತಂದರೆ ತುಂಬ ಮೂಗೆಲ್ಲ ಉರಿ ಇರುತ್ತೆ, ಅದ್ರ ಜೊತೆಯಲ್ಲಿ ಮೂಗು ಬ್ಲಾಕ್ ಆಗುತ್ತೆ, ಇನ್ನು ಕಣ್ಣಲ್ಲಿ ತುಂಬಾ ನೀರು ಬರ್ತಾ ಇರುತ್ತೆ ಪದೇ ಪದೇ. ಹಾಗೆಯೇ ಕೆಲವೊಬ್ಬರಿಗೆ ಗಂಟ್ಲು ಕೂಡ ಡ್ರೈ ಆಗಬಹುದು, ಅದೇ ರೀತಿ ಒಣಕೆಮ್ಮು ಕೂಡ ಸ್ಟಾರ್ಟ್ ಆಗುತ್ತೆ ಗಂಟ್ಲು ಒಣಗಿದಾಗ. ಹಾಗೆಯೇ ತುಂಬಾ ಸೀನ್ ಬರ್ತಾ ಇರುತ್ತೆ, ತುಂಬ ಸೀನ್ ಬರೋದು ಜೊತೆಯಲ್ಲಿ ಮೂಗಲ್ಲಿ ತುಂಬಾ ಇಳಿತಾನೇ ಇರುತ್ತೆ, ಮೂಗು ಸೋರ್ತಾನೆ ಇರುತ್ತೆ. ಸೊ ತುಂಬಾ ಇರಿಟೇಟಿಂಗ್ ಇದು ಆ್ಯಕ್ಚುಲಿ. ಇವಾಗ ಇದು ಒಂದು ಕುದಿ ಬಂದಮೇಲೆ ಉರಿ ಸಣ್ಣದಾಗಿ ಇಟ್ಟು ಒಂದು 2ರಿಂದ 3 ನಿಮಿಷ ಕುದಿಸ್ಬೇಕು ಮತ್ತೆ ಸಣ್ಣ ಉರಿಯಲ್ಲಿ. ಅವಾಗಲೇ ಹೇಳ್ದಂಗೆ ನಮಗೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇದ್ದಾಗ, ಮೂಗು ಸೋರೋದು, ಸೀನು ಬರೋದು ಎಲ್ಲ ಇದ್ದಾಗ ಡಸ್ಟ್ ಅಲರ್ಜಿ ಕೂಡ ಆಗುತ್ತೆ ಕೆಲವೊಮ್ಮೆ. ಹಾಗೆಯೇ ಬಾಡಿಯಲ್ಲಿ ತುಂಬ ಹೀಟ್ ಆದಾಗ ಕೂಡ ಆಗುತ್ತೆ ಅಲ್ವಾ. ಸೊ ಅದಕ್ಕೆ ಕೂಡ ನಾವು ಬಾಡಿ ತಂಪಾಗೋ ಥರದ ಆಹಾರವನ್ನು ತಿನ್ನಬೇಕು ಜಾಸ್ತಿ, ಹಣ್ಣು, ತರಕಾರಿ, ಹಾಗೆಯೇ ನೀರು ಜಾಸ್ತಿ ಕುಡಿಬೇಕಾಗತ್ತೆ ಎಸ್ಪೆಷಲಿ. ಅದೆಲ್ಲ ಮಾಡೋದ್ರ ಜೊತೆಯಲ್ಲಿ ಈ ರೀತಿ ಹೋಮ್ ರೆಮಿಡಿಗಳನ್ನು ಮಾಡಿಕೊಂಡ್ರೆ ತುಂಬ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ನಮಗೆ, ಬೇಗನೆ ಕಡಿಮೆ ಆಗುತ್ತೆ. ಇದಿವಾಗ ಸರಿಯಾಗಿ ಕುದ್ದಿದೆ, ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಇದನ್ನ ಸೋಸ್ಕೊಳ್ತಾ ಇದ್ದೀನಿ. ಸೊ ಈ ಥರ ಇದನ್ನು ಮಾಡಿ ಕುಡಿಯೋದ್ರಿಂದ, ಈಗ ನಿಮಗೆ ಬಿಸಿ ಕುಡಿಯೋಕೆ ಇಷ್ಟ ಆದರೆ ಇದನ್ನ ಹೀಗೇನೆ ಕುಡಿಬಹುದು, ಇಲ್ಲ ಬಿಸಿ ಕುಡಿಯೋಕೆ ಇಷ್ಟ ಇಲ್ಲ ಅಂತಾದರೆ ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ಇದನ್ನು ಕುಡಿಬಹುದು. ನೀವು ರೆಗ್ಯುಲರ್ ಆಗಿ ಕೂಡ ಇದನ್ನು ಕುಡಿಬಹುದು, ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಯಾವ ಸೀಸನ್ ಅಂತ ಕೂಡ ಇಲ್ಲ, ಬೇಸಿಗೆಯಲ್ಲೂ ಕುಡಿಬಹುದು, ಮಳೆಗಾಲ ಚಳಿಗಾಲ ಯಾವಾಗ ಬೇಕಾದರೂ ಕುಡಿಬಹುದು. ಸೊ ನಾವು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ಪ್ರತಿದಿನ ಒಂದು 5 ನಿಮಿಷದ ಕೆಲಸ ಅಷ್ಟೇ, ಕುದಿಸೋದು ಕುಡಿಯೋದು.
ಸೊ ಸಮ್ಮರಲ್ಲಿ ಕಾಡುವಂತಹ ಶೀತದ ಸಮಸ್ಯೆ, ಸೀನು ಬರೋದು ಎಲ್ಲದಕ್ಕೂ ಕೂಡ ಇದೊಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.